ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಆರ್ಫೈ ನ್ಯೂಸ್ Nammora Suddiಗೆ ಸ್ವಾಗತ ಸುಸ್ವಾಗತ. ಯಲಬುರ್ಗಾ ಶಾಸಕ ಶ್ರೀ ಬಸವರಾಜ್ ರಾಯರೆಡ್ಡಿ ಅವರ ಸಹೋದರರ ವಿರುದ್ಧ ಈ ದಿನ ಮಾಜಿ ಶಾಸಕರಾದ ಶ್ರೀ ಶಿವಶರಣಪ್ಪ ಗೌಡ ಪಾಟೀಲ್ ಪತ್ರಿಕಾಗೋಷ್ಠಿ ನಡೆಸಿದ್ದು, ಅದರ ಸಂದರ್ಶನದ ವಿವರ ಈ ರೀತಿ ಇದೆ.
ನಿಲ್ಲಿಸಿದ್ದೇನೆ. ಬಹಳ ಸಂತೋಷ. ನಾನು ಸಂಪೂರ್ಣವಾಗಿ ರಾಜಕೀಯದಿಂದ ನಿವೃತ್ತನಾಗಿದ್ದೇನೆ. ಅನಿವಾರ್ಯವಾಗಿ ಇವತ್ತು ನಿಮ್ಮೆಲ್ಲರನ್ನು ಕಾಣುವಂಥ ಅವಕಾಶ ಇವತ್ತು ಬಂದಿದೆ. ಇದಕ್ಕೆ ಮೂಲ ಕ ಕಾರಣ ಅಂದರೆ ಬಸವರಾಜ ರಾಯರೆಡ್ಡಿಯವರು, ಸನ್ಮಾನ್ಯ ಮಾಜಿ ಸಚಿವರು ಮತ್ತು ಹಾಲಿ ಶಾಸಕರು, ಇವರ ಮಿತಿ ಮೀರಿದ ದೌರ್ಜನ್ಯ ಮಿತಿ ಮೀರಿದ ದೌರ್ಜನ್ಯ, ದುರಾಸೆ, ರಾಜಕೀಯವಾಗಿ ಮುಂದೆ ತಮ್ಮೆಲ್ಲರ ಹಾಗೂ ಜನರ ಆಶೀರ್ವಾದದಿಂದ ಮುಂದೆ ಬರುತ್ತಿರುವಂಥ ನನ್ನ ಮಗ ಚಿರಂಜೀವಿ ಅರವಿಂದ್ ಪಾಟೀಲ್, ಬಿ ಜೆ ಪಿ ಜಿಲ್ಲಾ ಉಪಾಧ್ಯಕ್ಷರು, ಇವರನ್ನು ರಾಜಕೀಯವಾಗಿ ಹತ್ತಿಡಬೇಕು ಅನ್ನುವಂಥ ಒಂದು ದುರುದ್ದೇಶದಿಂದ ರಾಯರೆಡ್ಡಿಯವರು ಮತ್ತೊಮ್ಮೆ ತಮ್ಮ ದೌರ್ಜನ್ಯದ ಪ್ರಹಸನವನ್ನು ಪ್ರಾರಂಭ ಮಾಡಿದ್ದಾರೆ. ಅವರ ಉದ್ದೇಶ ಅವರನ್ನು ಬಿಟ್ಟು ಬೇರೆ ಯಾರೂ ಈ ತಾಲೂಕಿನಲ್ಲಿ ಶಾಸಕರಾಗಬಾರದು ಹಾಗೂ ಅವರಿಗೆ ಪ್ರತಿಸ್ಪರ್ಧಿ ಇರಬಾರದು. ನಾನು ಶಾಸಕನಾಗಿದ್ದೆ ಹಾಗೂ ಹಟ್ಟಿ ಚಿನ್ನದ ಗಣಿಯ ಪ್ರಥಮ ಅಧ್ಯಕ್ಷನಾಗಿದ್ದೆ, ತಾಲೂಕು ಬೋರ್ಡ್ ಅಧ್ಯಕ್ಷನಾಗಿದ್ದೆ. ಒಂದು ಕಾಲಕ್ಕೆ ಎಮ್ ಎಲ್ ಎ ಅವರಿಗಿಂತ ತಾಲೂಕು ಬೋರ್ಡ್ ಅಧ್ಯಕ್ಷರ ಒಂದು ಅಧಿಕಾರ ಮತ್ತು ಸಾರ್ವಜನಿಕ ರಂಗದಲ್ಲಿ ಸೇವೆಯನ್ನು ಮಾಡುವಂಥ ಅವಕಾಶಗಳು ಬಹಳ ಇರ್ತದೆ. ಆ ಹಿನ್ನೆಲೆಯಿಂದ ಮತ್ತೊಮ್ಮೆ ಇವರ ಮಗ ರಾಜಕೀಯವಾಗಿ ಪ್ರಬುದ್ಧನಾಗುತ್ತಾ ಇದ್ದಾನೆ ಅನ್ನುವಂಥ ಒಂದು ದುರುದ್ದೇಶದಿಂದ ಸನ್ಮಾನ್ಯ ರಾಯರೆಡ್ಡಿಯವರು, ಅವರ ಏನು ತಮ್ಮ, ಅವರ ಸಹೋದರ, ಇಬ್ಬರು ಸಹೋದರ ಕಾಣಿಸ್ತದೆ, ಮಲ್ಲಪ್ಪ ಮತ್ತು ವಿರೂಪಾಕ್ಷಪ್ಪ ಅವರು ಹಾಗೂ ಅವರ ರಾಜಕೀಯವಾಗಿ ಅಷ್ಟೇ ಅಲ್ಲ, ಆರ್ಥಿಕವಾಗಿ ಅವರ ದಲ್ಲಾಳಿ, ಈ ಬೋರ್ಡ್ ಒತ್ತು ಹಾಕ್ರಿ, ದಲ್ಲಾಳಿ ನಗುಲಿ ಹಿರೇಮಠ, ಎಸ್ ಆರ್ ನಗುಲಿ ಹಿರೇಮಠ. ಒಂದು ಕಾಲಕ್ಕೆ ಇಲ್ಲಿ ನಾನು ತಾಲೂಕು ಬೋರ್ಡ್ ಪ್ರೆಸಿಡೆಂಟನಾದಾಗ ಏನೂ ಇಲ್ಲ, ಈಗ ಸಾವಿರಾರು ಕೋಟಿ ರೂಪಾಯಿಯನ್ನು ಗಳಿಸಿದ್ದಾನೆ. ಅವರ ಒಂದು ಪ್ರೇರಣೆ ಮೇರೆಗೆ ಇವತ್ತು ಮಾನ್ಯ ರಾಯರೆಡ್ಡಿಯವರು, ಅವರ ಸಹೋದರ ಮತ್ತು ಎಸ್ ಆರ್ ನಗುಲಿ ಹಿರೇಮಠ ಏನೋ ಒಂದು ಸಾವಿರ ನೂರಾರು ಕೋಟಿ ಗಳಿಸಿದ್ದಾರೆ ಕಾಂಟ್ರಾಕ್ಟರು, ಅವರ ಒಂದು ದೌರ್ಜನ್ಯ ಅತಿಯಾಗಿದೆ ಅನ್ನುವಂಥ ಉದ್ದೇಶದಿಂದ ಇವತ್ತು ನಾನು ತಮ್ಮೆದುರಿಗೆ ಅನಿವಾರ್ಯವಾಗಿ ಬಂದಿದ್ದೇನೆ. ನನ್ನ ಆರೋಗ್ಯ ಸರಿಯಿಲ್ಲ, ಎಪ್ಪತ್ತಾರು ಎಪ್ಪತ್ತೆಂಟು ವರ್ಷ ನಡೀತಾ ಇದೆ, ಬಿ ಬಿ ಪಿ ಇಲ್ಲ, ಶುಗರ್ ಇದೆ. ಆದರೂ ಜನರ ಒಂದು ಹಿತದೃಷ್ಟಿಯಿಂದ ರಾಯರೆಡ್ಡಿಯವರಿಗೆ ಪ್ರತಿಸ್ಪರ್ಧೆಯನ್ನು ಒಡ್ಡುವಂತಹ ಜನ ಮುಂದೆ ಬರಬೇಕು, ಇಂತಹ ಜನರು ಈ ತಾಲೂಕಿನಲ್ಲಿ ಅಷ್ಟಲ್ಲ ಈ ರಾಜ್ಯದಲ್ಲಿ ಕಡಿಮೆ ಆಗಬೇಕು ಅಂತ ಒಂದು ಸುದ್ದಿಯಿಂದ ಇವತ್ತು ನಾನು ನಿಮ್ಮೆದುರಿಗೆ ಬಂದಿದ್ದೇನೆ. ನನ್ನ ಮಗ ಮತ್ತು ಅವರೊಂದು ಮೂರು ಜನ ಕೂಡಿ ಕ್ರಷರ್ಗಳು ಹಾಕಿದ್ದಾರೆ. ರಾಯರೆಡ್ಡಿಯವರು ತಮ್ಮ ಈ ಒಂದು ಎಂಟು ದಿನದಿಂದ ಬೇರೆ ಕಡೆ ಎಲ್ಲಿ ಮಾಲ್ ತಗೋಬಾರ್ದು, ಅವ್ರದ್ದು ಕ್ರಷರ್ ಇದೆ. ನಾ ನಾವು ನಮ್ಮ ಕ್ರಷರಿಂದಲೇ ಮಾಲ್ ತಗೋಬೇಕು ಅನ್ನುವಂಥ ಇವರಿಗೂ ಬಂದು ಹೇಳಿದ್ದಾರೆ. ಆಯಿತು ಬರಲಿ, ನಾವು ವಿಚಾರ ಮಾಡಿ ಏನೋ ಒಂದು ಅಡ್ಜಸ್ಟ್ಮೆಂಟ್ ಆಗೋಣ ಅಂತ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಎರಡು ಏನು ಆರ್ ಎಂ ಪಿ ಪ್ಲ್ಯಾಂಟು ಏನೋ ಇವೆ ಅಂತೆ, ಅದರಲ್ಲಿ ಒಂದು ನೀವು ಹೊಡ್ಕೊಡ್ರಿ, ಒಂದು ನಮಗೆ ಬಿಡ್ರಿ. ಇಲ್ಲ ಇಲ್ಲ, ಪ್ರತಿಯೊಬ್ಬ ಗುತ್ತೇದಾರರು ರೋಡ್ ಮಾಡೋರಿಂದ ಹಿಡಿದು ಒಂದು ಸಣ್ಣ ಸಿ ಸಿ ವರ್ಕ್ ಆದರೂ ರಾಯರೆಡ್ಡಿ ಕ್ರಷರಿಂದಲೇ ಮಾಲ್ ತಗೋಬೇಕು. ಅದು ಅವರ ಕಟ್ಟಪ್ಪಣೆ, ವಿನಂತಿ ಅಲ್ಲ, ಕಟ್ಟಪ್ಪಣೆ. ಇಲ್ಲದೇ ಇದ್ದರೆ ಬಿಲ್ ಹೆಲ್ಡಪ್ ಮಾಡಿಸ್ತಾರೆ, ಕಾಂಟ್ರಾಕ್ಟರ್ಗಳು ಬಿಲ್ ಹೆಲ್ಡಪ್ ಮಾಡಿಸ್ತಾರೆ. ಇದೆಲ್ಲ ನಡೆದಿದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಏನು ಕ್ರಷರ್ನಲ್ಲಿ ಮಾಲ್ ತಗೋಬಾರ್ದು ಅಂಥೇಳಿ ಮಾಡಿದರು. ಅದಕ್ಕೆ ನಮ್ಮ ಸ ಮಗ ಮತ್ತು ಯಾರು ಇನ್ನಿಬ್ಬರು ಪಾರ್ಟ್ನರು ಬಸವರಾಜ್ ಕಜ್ಜಿ ಮತ್ತು ಹುಲ್ಲಪ್ಪ ಅವರು, ಯಾಕೆ ನಮ್ಮದು ಕ್ರಷರ್ ಇದೆ, ನಿಮ್ಮದು ತೊಗೊಳ್ಳಿ ನಮ್ಮದು ತೊಗೊಳ್ಳಿ, ಯಾರಿಗೇನು ಅನುಕೂಲ ಆಗುತ್ತೆ ಅವ್ರು ತೊಗೋತಾರೆ ಅಂತ. ಇದು ವ್ಯಾಪಾರ ನೋಡಿರಿ. ಈಗ ಒಂದು ಅಂಗಡಿ, ಒಂದು ಹತ್ತಾರು ಅಂಗಡಿ ಇರ್ತವೆ, ಎಲ್ಲಿ ನಿಮಗೆ ಒಳ್ಳೆಯ ಮಾಲ್ ಸಿಗುತ್ತೆ.
ಬಸವರಾಜ್ ಮಂಡಲಗೇರಿ ವರದಿಗಾರರು, ಆರ್ ಫೈವ್ ನ್ಯೂಸ್, Nammora Suddi, Yelburga, Koppal ಜಿಲ್ಲೆ.